So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ನೀವು ಇಲ್ಲಿ ಸ್ಕ್ರೀನ್ಶಾಟ್ ನೋಡ್ತಾ ಇದ್ದೀರಲ್ಲ, ಇದು ನಂದು ಚಾನೆಲ್ದು ಬಂದುಬಿಟ್ಟು ಏನು ಟ್ಯಾಗ್ಸು, ಓಕೆನಾ? ಚಾನೆಲ್ದಲ್ಲ, ವೀಡಿಯೋ ಟ್ಯಾಗ್ಸು, ಓಕೆನಾ? ಸೊ ಎಲ್ಲ ಟ್ಯಾಗ್ಸ್ ಬಂದುಬಿಟ್ಟು ಗ್ರೀನಾಗಿ ಕಾಣಿಸ್ತಿದೆ ಆ್ಯಂಡ್ ಎಲ್ಲನೂ ಬಂದುಬಿಟ್ಟು ನಂಬರ್ ಒನ್ನಲ್ಲಿ ಬಂದುಬಿಟ್ಟು ರ್ಯಾಂಕ್ ಆಗ್ತಿದೆ ಈ ಟ್ಯಾಗ್ಸ್ ಎಲ್ಲ, ಓಕೆನಾ? ಸೊ ನೀವು ಕೂಡ ಯಾವ ಥರ ನಿಮ್ಮ ಟ್ಯಾಗ್ಸ್ನ ಈ ಥರ ಗ್ರೀನ್ ಲೈಟಲ್ಲಿ ತರ್ಬೋದು. ಆ್ಯಂಡ್ ತುಂಬ ಜನ ಬಂದುಬಿಟ್ಟು ನಾನು ನೋಡಿದ್ದೀನಿ, ಕೆಲವೊಬ್ರು ಬಂದುಬಿಟ್ಟು ಅಕ್ಕ ನನಗೆ ವ್ಯೂಸ್ ಬರ್ತಿಲ್ಲ, ಅಕ್ಕ ನಂಗೆ ವ್ಯೂಸ್ ಬರ್ತಿಲ್ಲ ಅಂತ ಹೇಳ್ತೀರಾ. ಏನು ರೀಸನಿಗೆ ವ್ಯೂಸ್ ಬರಲ್ಲ? ತುಂಬ ಜನ ಬಂದುಬಿಟ್ಟು ಟ್ಯಾಕ್ಸೇ ಹಾಕಲ್ಲ, ಓಕೆನಾ? ಈಗ ನೀವು ಟ್ಯಾಕ್ಸು, ಡಿಸ್ಕ್ರಿಪ್ಷನ್ನು ಇವೆಲ್ಲ ಕರೆಕ್ಟಾಗಿ ಮ್ಯಾಚ್ ಮಾಡಿ ಹಾಕಿದರೆ ತಾನೇ ನಿಮಗೆ ವೀಡಿಯೋಗೆ ವ್ಯೂಸ್ ಬರುತ್ತೆ ಆ್ಯಂಡ್ ಸರ್ಚ್ ಲಿಸ್ಟಲ್ಲಿ ನಿಮ್ಮ ವೀಡಿಯೋ ಹೋಗುತ್ತೆ. ಸೊ ನೀವು ಇದೆಲ್ಲ ಫಾಲೋ ಅಪ್ ಮಾಡಿಲ್ಲ ಅಂದರೆ ನಿಮಗೆ ಎಲ್ಲಿಂದ ವ್ಯೂಸ್ ಬರುತ್ತೆ? ಆ್ಯಂಡ್ ಯೂಟ್ಯೂಬ್ಗೆ ಹೆಂಗೆ ಗೊತ್ತಾಗುತ್ತೆ ನಿಮ್ಮ ವೀಡಿಯೋ ಏನಿದೆ, ಯಾವ ಆಡಿಯನ್ಸ್ ಹತ್ರ ಕಳಿಸ್ಬೇಕು, ಯಾವ ಟಾಪಿಕಲ್ಲಿದೆ ಅಂತ ಹೆಂಗೆ ಗೊತ್ತಾಗುತ್ತೆ? ಈಗ ನೀವು ಟ್ಯಾಕ್ಸು, ಟೈಟಲು, ಡಿಸ್ಕ್ರಿಪ್ಷನ್ ಎಲ್ಲ ಕರೆಕ್ಟಾಗಿ ಹಾಕಿದ್ರೇ ಅಲ್ವಾ ಯೂಟ್ಯೂಬ್ ಅಲ್ಗೋರಿದಮಿಗೆ ಗೊತ್ತಾಗುತ್ತೆ ನಿಮ್ಮದು ಈ ಕ್ಯಾಟಗರಿಯಲ್ಲಿ, I mean ಈ ಕ್ಯಾಟಗರಿಯಲ್ಲಿ ನಿಮ್ಮದು ವೀಡಿಯೋ ಆಗ್ತಿದೆ, ಆ ಆಡಿಯನ್ಸ್ ಹತ್ರ ನಾವು ಕಳಿಸ್ಬೇಕಂತ. ಸೊ ಅದೇ ತಪ್ಪು ಮಾಡೋದು ತುಂಬ ಜನ ಬಂದುಬಿಟ್ಟು ಟ್ಯಾಕ್ಸೇ ಹಾಕಲ್ಲ, ಓಕೆನಾ? ಆ್ಯಂಡ್ ಕೀವರ್ಡ್ಸ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಲ್ಲ. ನಾನು ತುಂಬ ಜನ ವೀಡಿಯೋ ನೋಡಿದ್ದೀನಿ, ಕೀವರ್ಡ್ಸು ಯೂಸ್ ಮಾಡಲ್ಲ, ಮೇಯ್ನಾಗಿ ಟ್ಯಾಗ್ಸ್ಗಳು ಯೂಸ್ ಮಾಡಲ್ಲ ವೀಡಿಯೋದಲ್ಲಿ, ಓಕೆನಾ? ಇವತ್ತಿನ ವೀಡಿಯೋದಲ್ಲಿ ನಾವು ಯಾವ ಥರ ಟ್ಯಾಗ್ಸ್ ಫೈಂಡ್ ಮಾಡೋದು, ಟ್ಯಾಗ್ಸ್ನ ಎಲ್ಲಿ ಹಾಕಬೇಕು, ಒಂದೇ ತುಂಬ ಜನ ಬಂದುಬಿಟ್ಟು ಕಾಪಿ ಪೇಸ್ಟ್ ಮಾಡೋಕ್ಕಾಗಲ್ಲ, ಅದು ತುಂಬ ಕಷ್ಟ ಅಂತ ಹೇಳ್ತೀರಾ. ಇವತ್ತಿನ ವೀಡಿಯೋದಲ್ಲಿ ನಾನು ಒಂದೇ ಸಲ ನೀವು ಟ್ಯಾಗ್ಸ್ನ ಯಾವ ಥರ ಕಾಪಿ ಮಾಡಿಬಿಟ್ಟು ಫುಲ್ ಒಂದೇ ಸಲ ಒಂದೇ ಸಲದಲ್ಲಿ ಹಾಕ್ಬೋದು, ನಿಮ್ಮದು ಟೈಮು ಬಂದುಬಿಟ್ಟು ಇಲ್ಲಿ ಸೇವ್ ಆಗುತ್ತೆ, ನೀವು ಈಸಿಲಿ ಟ್ಯಾಗ್ಸ್ನು ಕೂಡ ಬೇಗ ಒಂದು ಸೆಕೆಂಡಲ್ಲಿ ನೀವು ಹಾಕ್ಬಿಡ್ಬೋದು, ಒಂದು ಟೂ ಟು ಫೈವ್ ಸೆಕೆಂಡಲ್ಲಿ ನೀವು ಹಾಕ್ಬಿಡ್ಬೋದು ಟ್ಯಾಗ್ಸ್ಗಳನ್ನ, ಓಕೆನಾ? ಸೊ ಡೀಟೇಲ್ಸಾಗಿ ಹೇಳ್ಕೊಡ್ತೀನಿ ಎಲ್ಲಿಂದ ಫೈಂಡ್ ಮಾಡೋದು ಆ್ಯಂಡ್ ಟ್ಯಾಗ್ಸ್ಗಳನ್ನ ನಾವು ಯಾವ ಥರ ಆ್ಯಡ್ ಮಾಡೋದಂತ. ಸೊ ವಿಡಿಯೋ ಲಾಸ್ಟ್ವರೆಗೂ ನೋಡಿ ಆ್ಯಂಡ್ ಇವತ್ತಿಂದನೇ ಟ್ಯಾಗ್ಸ್ ಹಾಕೋದು ಕಲ್ತ್ಕೊಂಡು ನಿಮ್ಮ ವಿಡಿಯೋದಲ್ಲಿ ಯೂಸ್ ಮಾಡಿ, ಆಗನೇ ನಿಮಗೆ ಹೋಗ್ಬಿಟ್ಟು ವ್ಯೂಸ್ ಬರೋದು ಆ್ಯಂಡ್ ಆ ಆಡಿಯನ್ಸ್ ಹತ್ರ ರೆಕಮೆಂಡ್ ಆಗೋದು. ನಿಮ್ಮ ಇಷ್ಟ ಇಲ್ದಿರೋ ಆಡಿಯನ್ಸ್ ಹತ್ರ ಏನಾದರೂ ರೆಕಮೆಂಡ್ ಆದರೆ ನಿಮ್ಮ ವಿಡಿಯೋ ನೋಡಲ್ಲ, ಆಡಿಯನ್ಸ್ ಸ್ಕಿಪ್ ಮಾಡಿಬಿಡ್ತಾರೆ, ಓಕೆನಾ? ಆದಷ್ಟು ಟ್ಯಾಗ್ಸು ಆ್ಯಂಡ್ ಡಿಸ್ಕ್ರಿಪ್ಷನಲ್ಲೂ ಹಾಕಿ, ಓಕೆನಾ ಗೈಸ್? ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು ನನ್ನ ಸ್ಕ್ರೀನ್ಶಾಟ್ನ ಹಾಕಿದ್ದೀನಲ್ಲ, ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ನ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮ್ಮ ಚಾನಲ್ನ ಪ್ರಮೋಷನ್ ಮಾಡಬೇಕಂದ್ರೆ ಏನಾದರೂ ಒಂದು ಕಮೆಂಟ್ ಮಾಡಿ, ಇದ್ರ ಜೊತೆಗೆ ನನ್ನ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ನಾವೀಗ ಬಂದಿದ್ದೀವಿ ನಮ್ಮ ಸ್ಕ್ರೀನ್ ರೆಕಾರ್ಡಿಂಗ್ ಮೇಲೆ. ಸೊ ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ ಯಾವ ಥರ ಟ್ಯಾಗ್ಸ್ ಹಾಕೋದು ಅಂತ ನಮ್ಮ ವೀಡಿಯೋಗೆ, ಓಕೆನಾ? ಸೊ ಸಿಂಪಲ್ಲಿ ನಾವೇನು ಮಾಡೋಣ, ಈಗ ವೈ ಟಿ ಸ್ಟುಡಿಯೋ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಳ್ಳೋಣ. ಸೊ ನಾವು ವೈ ಟಿ ಸ್ಟುಡಿಯೋ ಅಪ್ಲಿಕೇಶನ್ ಏನಿದೆ ಓಪನ್ನ ಮಾಡ್ಕೊಂಡಿದ್ದೀವಿ, ಓಕೆನಾ? ಓಪನ್ ಮಾಡ್ಕೊಂಡಾದ್ಮೇಲೆ ನೋಡಿ ಗೈಸ್, ಈ ಥರ ಇಂಟರ್ಫೇಸ್ ಬರುತ್ತೆ. ನಾನು ಇಲ್ಲಿ ಬಂದುಬಿಟ್ಟು ಏನಿದೆ ನಾವು ಫಸ್ಟು ಟ್ಯಾಗ್ಸನ್ನ ಫೈಂಡ್ ಮಾಡೋಣ, ಓಕೆನಾ? ಆ ಥರ ಫೈಂಡ್ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ಫಸ್ಟು ನಮ್ಗೆ ಇಲ್ಲಿ ಏನು ಮಾಡಬೇಕು, ಇಲ್ಲಿ ಬಂದುಬಿಟ್ಟು ನಾವು ಅನಾಲಿಟಿಕ್ಸ್ ಆಪ್ಷನ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಸೊ ಇಲ್ಲಿ ನಾನು ಇನ್ನೊಂದು ಚಾನಲ್ ಏನಿದೆ ಅದನ್ನು ಓಪನ್ ಮಾಡ್ಕೊಂಡಿದ್ದೀನಿ. ನಾನು ಮೇನ್ ಚಾನಲ್ ಓಪನ್ ಮಾಡಿಲ್ಲ, ಯಾಕಂದರೆ ಇಲ್ಲಿ ರೆವೆನ್ಯೂ ಆಪ್ಷನ್ ಬರುತ್ತೆ. ಅಲ್ಲಿ ನ್ಯೂ ನ್ಯೂ ಯೂಟ್ಯೂಬರ್ಸ್ ಇರ್ತಾರಲ್ಲ, ಅವ್ರಿಗೆ ತುಂಬ ಕನ್ಫ್ಯೂಸ್ಡ್ ಆಗಿಬಿಡುತ್ತೆ, ನಮ್ಮದ್ರಲ್ಲಿ ಇದು ಮಾತ್ರ ಇದೆ, ಇದಿಲ್ಲ, ಯಾಕೆ ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆ ಈ ಚ ಈ ಇದೇನಿದೆ ಓಪನ್ ಮಾಡ್ಕೊಂಡಿದ್ದೀನಿ ಇನ್ನೊಂದು ಚಾನೆಲ್, ಓಕೆನಾ. ಸೊ ಸಿಂಪಲ್ ಈಗ ನಮಗೆ ಏನು ಮಾಡಬೇಕು, ಇಲ್ಲಿ ಒಂದು ಆಪ್ಷನ್ ಕಾಣಿಸ್ತಿದೆ, ಟ್ರೆಂಡ್ ಆಪ್ಷನ್ನು, ಓಕೆನಾ. ಸೊ ಸಿಂಪಲಿ ನಮಗೆ ಈ ಟ್ರೆಂಡ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಬೇಕು, ಓಕೆನಾ. ಟ್ರೆಂಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ. ಏನು ಆಪ್ಷನು? ಸರ್ಚ್ ಬಾರ್ ಆಪ್ಷನ್ ಸಿಗುತ್ತೆ. ಸೊ ಇಲ್ಲಿ ನಾವು ಬಂದುಬಿಟ್ಟು ಸರ್ಚಲ್ಲಿ ಸರ್ಚ್ ಮಾಡಬೇಕು, ಏನು ನಮ್ಮ ಟೈಟಲ್ನ, ಈಗ ನಾವು ಏನು ಟೈಟಲ್ ಇಟ್ಟಿದ್ದೀವಿ ನಮ್ಮ ವೀಡಿಯೋಗೆ ಅದು ಅಂದ್ಕೊಳ್ಳಿ. ಈಗ ನಾನು ನಂದು ಬಂದುಬಿಟ್ಟು ಇದು ಕಾರ್ಟೂನ್ ರಿಲೇಟೆಡ್ ವೀಡಿಯೋಸ್ ಮಾಡ್ತೀನಿ. ಸೊ ನಾನು simply how to make cartoon videos, ಓಕೆನಾ, how to make cartoon videos videos ಅಂತ ಹಾಕ್ತೀನಿ, ಓಕೆನಾ. ಹಾಕಿದರೆ ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಬಂದುಬಿಟ್ಟು not educated traffic ಅಂತ ತೋರಿಸ್ತಾ ಇದೆ, ಬಟ್ ನಿಮ್ಮ ಇದ್ರಲ್ಲಿ ತೋರಿಸುತ್ತೆ. ಇದು ನಂದು ನ್ಯೂ ಚಾನೆಲ್ ಬಂದುಬಿಟ್ಟು ಹಾಗಾಗಿ ತೋರಿಸ್ತಾ ಇಲ್ಲ. ಸೊ ನಾನು ಇದನ್ನೇ ಸರ್ಚ್ ಮಾಡ್ಕೊಳ್ತೀನಿ, ಓಕೆನಾ. ಸೊ ಇನ್ನೊಂದು ಐತೆ, ಅದನ್ನು ಸರ್ಚ್ ಮಾಡ್ಕೊಳ್ತೀನಿ. ಸೊ ಅದು ಸರ್ಚ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಬಂದುಬಿಟ್ಟು ಒಂದು ಆಪ್ಷನ್ಸ್ ಶೋ ಆಗುತ್ತೆ. ಇಲ್ಲಿ not educate inform about your audience ಅಂತ ಇದೆ, ಯಾಕಂದರೆ ನಂದು ಅಷ್ಟು ಸಬ್ಸ್ಕ್ರೈಬರ್ಸ್ ಇಲ್ಲ ಇದರಲ್ಲಿ, ಹಾಗಾಗಿ ನನಗೆ ಶೋ ಆಗ್ತಿಲ್ಲ. ಬಟ್ ನಿಮಗೆ ಶೋ ಆಗುತ್ತೆ ವಾಲ್ಯೂಮ್, ಓಕೆನಾ. ಹೈ ಅಂತ ಶೋ ಆಗುತ್ತೆ, ಇಲ್ಲ ಲೋ ಅಂತ ಶೋ ಆಗುತ್ತೆ, ಓಕೆನಾ. ಬೈ ಚಾನ್ಸ್ ಹೈ ಅಂತ ಏನಾದರೂ ಶೋ ಆದರೆ ನೀವು ಏನು ಮಾಡಬೇಕು, ಹೈ ಅಂತ ಶೋ ಆದರೆ ಸಿಂಪಲಿ ನೀವು ಇದೇ ಟೈಟಲ್ನ ಏನು ಮಾಡಬೇಕು, ತಗೊಬರ್ಬೇಕು. ಎಲ್ಲಿಗೆ ತಗೊಬರ್ಬೇಕು, ಸಿಂಪಲಿ ಈಗ ಬ್ಯಾಕ್ ಬರೋಣ. ಬ್ಯಾಕ್ ಬಂದಾದಮೇಲೆ ಗೂಗಲ್ ಅಪ್ಲಿಕೇಶನ್ ಏನಿದೆ ನಾವು ಓಪನ್ ಮಾಡ್ಕೊಳ್ಳೋಣ, ಓಕೆನಾ. ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಸರ್ಚ್ ಮಾಡ್ತೀನಿ ರ್ಯಾಪಿಡ್ tags ಅಂತ, ಓಕೆನಾ. ರ್ಯಾಪಿಡ್ tags ನೋಡಿ ಇಲ್ಲೇ ಬಂದುಬಿಟ್ಟು ನಿಮಗೆ ಕಾಣಿಸ್ತಿದೆ. ಸೊ ಸಿಂಪಲಿ ನಾವೇನು ಮಾಡೋಣ, ರ್ಯಾಪಿಡ್ tags ಏನಿದೆ ಓಪನ್ ಮಾಡ್ಕೊಳ್ಳೋಣ. ಇದನ್ನು ಫಸ್ಟ್ನೇ ವೆಬ್ಸೈಟ್ ಏನಿದೆ ಓಪನ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ಥರ ನಿಮಗೆ ಒಂದು ಇಂಟರ್ಫೇಸ್ ಸಿಗುತ್ತೆ. ಇದು ಫ್ರೀ ವೆಬ್ಸೈಟು, ನೀವು ಫ್ರೀಯಾಗಿ ಯೂಸ್ ಮಾಡ್ಕೋಬೋದು. ಇದು ಬಂದುಬಿಟ್ಟು ರ್ಯಾಪಿಡ್ tags ಬಂದುಬಿಟ್ಟು ಟ್ರೆಂಡಿಂಗಲ್ಲಿರೋ ಟ್ಯಾಕ್ಸ್ಗಳನ್ನ ನಿಮಗೆ ಕೊಡೋದು, ಓಕೆನಾ. ಆದಷ್ಟು ಯಾರೆಲ್ಲ tags ಎಲ್ಲ ಯೂಸ್ ಮಾಡ್ತೀರಾ ಈ ವೆಬ್ಸೈಟ್ದು ಯೂಸ್ ಮಾಡಿ, ಓಕೆನಾ. ಸೊ ನಾನು ಬಂದುಬಿಟ್ಟು ಇದೇ ವೆಬ್ಸೈಟಿಂದ ಹಾಕೋದು ಟ್ಯಾಕ್ಸ್ಗಳೆಲ್ಲ, ಓಕೆನಾ. So you use tag generator ಅಂತ ಒಂದು ಆಪ್ಷನ್ ಕಾಣಿಸ್ತಿದೆಯಲ್ಲ ರೆಡ್ ಬಟನಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಸರ್ಚ್ ಮಾ ಬಟನಲ್ಲಿ ಎಂಟರ್ your title ಅಂತ ಬರ್ತಾ ಇದೆ. ಸೊ ಸಿಂಪಲ್ಲಿ ನಾವಿಲ್ಲಿ ನಮ್ಮ ಟೈಟಲ್ನ ಆ್ಯಡ್ ಮಾಡೋಣ, how to make cartoon video, ಓಕೆನಾ. ಕಾರ್ಟೂನ್ ವಿಡಿಯೋ ಸಿಂಪಲ್ ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು ಗಾಯ್ಸ್ ನೋಡಿ ನಮಗೆ ಎಷ್ಟು ಬಂದುಬಿಟ್ಟು tags ಬಂದುಬಿಟ್ಟು ಕೊಟ್ಟಿದೆ. ಈಗ ನಮಗೆ ಏನು ಮಾಡಬೇಕು, ಕಾಪಿ tags ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ. ಕಾಪಿ tags ಮೇಲೆ ಕ್ಲಿಕ್ ಮಾಡಿದರೆ ಈಗ ತುಂಬ ಜನ ಏನು ಮಾಡ್ತೀರಾ, ತುಂಬ ಜನ ಮಾಡೋ ಮಿಸ್ಟೇಕ್ ನಾನು ನಿಮಗೆ ಹೇಳ್ತೀನಿ ನೋಡಿ, ಏನು ಮಿಸ್ಟೇಕ್ಸ್ ಮಾಡ್ತೀರಾ ಅಂದ್ ಅಂತ ತುಂಬ ಜನ. ಸೊ ಇವರು ವೈ ಟಿ ಸ್ಟುಡಿಯೋಗೆ ಬರ್ತಾರೆ, ಅವರ ವೀಡಿಯೋದಲ್ಲಿ ಇಲ್ಲಿ tags ಹಾಕಕ್ಕೆ ಓಪನ್ ಮಾಡ್ತಾರೆ, ಓಕೆನಾ? ಓಪನ್ ಮಾಡಿದಾಗ ಇಲ್ಲಿ ಎಡಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀರಾ, ಓಕೆನಾ? ಎಡಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ನಿಮಗೆ ಕೆಳಗಡೆ tags shorter mix more option ಅಂತ ಇದೆ. ಸೊ ಇಲ್ಲಿ ಇಲ್ಲಿ ಟ್ಯಾಗ್ಸಲ್ಲಿ ಏನು ಮಾಡ್ತೀರಾ, ಎಲ್ಲ ಈ ಥರ ಪೇಸ್ಟ್ ಮಾಡ್ತೀರಾ. ಇಲ್ಲಿ ಬಂದುಬಿಟ್ಟು ಈ ಥರ ಪೇಸ್ಟ್ ಮಾಡಿದಾಗ ಅದು tag ಆ್ಯಡ್ ಆಗಲ್ಲ, ಓಕೆನಾ? ಎಲ್ಲ ಬಂದುಬಿಟ್ಟು ಒಂದೇ ಇದರಲ್ಲಿ ಬಂದುಬಿಡುತ್ತೆ, ಓಕೆನಾ? ಸೊ ನಿಮಗೆ ಏನು ಮಾಡಬೇಕು, ಈ tag ಆ್ಯಡ್ ಆಗಲ್ಲ, ಒಂದೇ ಒಂದು ಟ್ಯಾಗು ಎಲ್ಲನೂ ಬಂದುಬಿಟ್ಟು ಆ್ಯಡ್ ಆಗಿಬಿಟ್ಟಿದೆ, ಓಕೆನಾ? ಸೊ ನಿಮಗೆ ಇಲ್ಲಿಂದ ಆ್ಯಡ್ ಮಾಡೋ ಹಾಗಿಲ್ಲ. ಸೊ ನಿಮಗೆ ಎಲ್ಲಿಂದ ಆ್ಯಡ್ ಮಾಡಬೇಕು, ನಿಮ್ಮ tags ಬಂದುಬಿಟ್ಟು ಒಟ್ಟಿಗೆ ಆ್ಯಡ್ ಆಗಬೇಕಂದ್ರೆ ಎಲ್ಲನೂ. ಸೊ ತುಂಬ ಜನ ಏನು ಮಾಡ್ತೀರಾ, ಒಂದೊಂದಾಗಿ ಬಂದುಬಿಟ್ಟು ಪೇಸ್ಟ್ ಮಾಡ್ತೀರಾ, ಇಲ್ಲೇ ಬಂದುಬಿಟ್ಟು ಒಂದೊಂದಾಗಿ ಪೇಸ್ಟ್ ಮಾಡ್ತೀರಾ. ಸೊ ಒಂದೇ ಸಲ ಯಾವ ಥರ ಆ್ಯಡ್ ಮಾಡೋದಂತ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನು ಮಾಡ್ಬೋದು, ಡಿಸ್ಕ್ರಿಪ್ಷನ್ ಏನಿದೆ ಓಪನ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನು ಇದರಲ್ಲಿ ಆಲ್ರೆಡಿ ನಾನು ಇದು ಹಾಕಿದ್ದೀನಿ your ಕ್ವೈರೀಸ್ದು. ಸೊ ಅಂತೂ ನಾನು ನಿಮಗೆ ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಕೊಟ್ಟು ಹಾಕ್ಬಿಟ್ಟು ತೋರಿಸ್ತೀನಿ. ಸೊ ಈಗ ನಾವು ಕಾಪಿ ಮಾಡಿದ್ವಲ್ಲ ಟ್ಯಾಗ್ಸ್ಗಳನ್ನ, ಅದನ್ನು ನಾವಿಲ್ಲಿ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿಬಿಟ್ಟು ಇಲ್ಲಿ ಏನು ಮಾಡಬೇಕು, ಇಲ್ಲಿ ಕಾಮ ಕಾಮ ಇದೆಯಲ್ಲ, ಇದನ್ನು ನಾವು ಈ ಥರ ತೆಗೆದುಬಿಟ್ಟು ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಸೊ ಇದನ್ನು ನಾವು ತೆಗೆದ್ಬಿಟ್ಟು ಈ ಥರ ಒಂದೊಂದು ಲೈನಲ್ಲಿ ಒಂದೊಂದು ಕೀವರ್ಡ್ನ ನಾವು ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಇದನ್ನು ಬಂದುಬಿಟ್ಟು ನೀವು ಏನು ಮಾಡಬೇಕು, ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಈ ಕೆಲಸ ಮಾಡಬೇಕು. ತುಂಬ ಜನ ಬಂದುಬಿಟ್ಟು ಇದನ್ನು ಹಾಕೋದೇ ಇಲ್ಲ, ಹಂಗಂಗೆ ಬಿಟ್ಟಿರ್ತೀರ ಫ್ರೀಯಾಗಿ. ಆಮೇಲೆ ಹೇಳ್ತೀರಾ, ಅಕ್ಕ ನನ್ನ ವೀಡಿಯೋಗೆ ವ್ಯೂಸೇ ಬರ್ತಾ ಇಲ್ಲ, ಏನು ಮಾಡೋದು, ಏನು ಮಾಡಿದ್ರೂ ವ್ಯೂಸ್ ಬರ್ತಿಲ್ಲ, ಹಂಗೆ ಹಿಂಗೆ ಅಂತೀರ. ಸೊ ನೀವು ಮ್ಯಾಚ್ ಮಾಡಿಸ್ಬೇಕಲ್ವ, ಟೈಟಲ್ಲು, ಡಿಸ್ಕ್ರಿಪ್ಷನ್ನು ಆ್ಯಂಡ್ tags ಇವೆಲ್ಲ ಮ್ಯಾಚ್ ಮಾಡಿಸಿದ್ರೆ ನಿಮ್ಮದು ಹಂಡ್ರೆಡ್ ಪರ್ಸೆಂಟು ಅವರೇಜ್ ವ್ಯೂಸ್ ಆದರೂ ಬರುತ್ತೆ, ಓಕೆನಾ? ಬೈ ಚಾನ್ಸ್ ನಿಮ್ಮದು ವೀಡಿಯೋ ಚೆನ್ನಾಗಿದ್ದು ಏನಾದರೂ ಇದ್ದಾದರೆ ವೈರಲ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ಥರ ಬಂದುಬಿಟ್ಟು ನಿಮಗೆ ಕೀವರ್ಡ್ಸ್ನ ಈ ಥರ ಆ್ಯಡ್ ಮಾಡಬೇಕು ಟೈಟಲಲ್ಲಿ, ಓಕೆನಾ? ಕೀವರ್ಡ್ಸ್ನ ಆ್ಯಡ್ ಮಾಡಾದ್ಮೇಲೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದಮೇಲೆ ಸಿಂಪಲ್ ಇಲ್ಲಿ ಸೇವ್ ಆಪ್ಷನ್ ಕಾಣಿಸ್ತಿದ್ದಿಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡಾದಮೇಲೆ ಈಗ ಬ್ಯಾಕ್ ಟು ನಾವು ಕ್ರೋಮ್ ಬ್ರೌಸರಿಗೆ ಬರೋಣ. ಕ್ರೋಮ್ ಬ್ರೌಸರಿಗೆ ಬಂದುಬಿಟ್ಟು ನಮ್ಮ ವೈಟಿ ಸ್ಟುಡಿಯೋ ಏನಿದೆ ಓಪನ್ ಮಾಡ್ಕೊಳ್ಳೋಣ. ಈಗ ತುಂಬ ಜನಕ್ಕೆ ಈಗ ಕನ್ಫ್ಯೂಸ್ಡ್ ಆಗುತ್ತೆ, ಡೈರೆಕ್ಟ್ ಓಪನ್ ಮಾಡಿಬಿಟ್ಟಿದ್ದೀರಾ ಅಂತ. ಸೊ ನಾನು ಇಲ್ಲಿ ನ್ಯೂ ಟ್ಯಾಬ್ ತಗೋತೀನಿ. ನ್ಯೂ ಟ್ಯಾಬ್ ತಗೊಂಡಾದಮೇಲೆ ಗಾಯ್ಸ್, ನೀವು ವೈಟಿ ಸ್ಟುಡಿಯೋ ಆಗಾಗ ಓಪನ್ ಮಾಡಿದರೆ ನಿಮಗೆ ಇಲ್ಲಿ ಒಂದು ಆಪ್ಷನ್ ಸಿಗುತ್ತೆ, ಯೂಟ್ಯೂಬ್ ಕ್ರಿಯೇಟರ್ದಂತ, ಯೂಟ್ಯೂಬ್ ಸಿ ಅಂತ, ಓಕೆನಾ? ಸೊ ಸಿಂಪಲಿ ನೀವು ಯೂಟ್ಯೂಬ್ ಸಿ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮದು ಏನಾಗುತ್ತೆ, ಡೈರೆಕ್ಟ್ ಬಂದುಬಿಟ್ಟು ಓಪನ್ ಆಗಿಬಿಡುತ್ತೆ. ಬೈ ಚಾನ್ಸ್ ನಿಮ್ಮದು ಇಲ್ಲ ಆ ಥರ ಯೂಟ್ಯೂಬ್ದು ಅಂದರೆ ನೀವು ಸಿಂಪಲಿ ನೀವು ಸರ್ಚ್ ಬಾರಲ್ಲಿ studio dot YouTube dot com ಅಂತ ಏನು ಮಾಡಿ ಟೈಪ್ ಮಾಡಿ ಓಪನ್ ಆಗಿಬಿಡುತ್ತೆ, ಓಕೆನಾ? ಸೊ ಈಗ ನಾವು ಓಪನ್ ಮಾಡಾದಮೇಲೆ ಈಗ ನಾವಿಲ್ಲಿ ಕಂಟೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಎಲ್ಲಿ ಈ ಆಪ್ಷನ್ ಕಾಣಿಸ್ತಿದೆಯಲ್ಲ ಕಂಟೆಂಟ್ದು, ಸಿಂಪಲಿ ಈ ಕಂಟೆಂಟ್ ಆಪ್ಷನ್ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಕಂಟೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನಾವು ವೀಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಯಾವ ವೀಡಿಯೋಗೆ ನಾವು tags ಹಾಕಬೇಕು ಆ ವೀಡಿಯೋನ, ಓಕೆನಾ? ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಎಲ್ಲ ಸೆಟ್ಟಿಂಗ್ ಬಂದುಬಿಟ್ಟು ನಮ್ಮದು ಓಪನ್ ಆಗಿಬಿಡುತ್ತೆ. ನಮ್ಮ ವೀಡಿಯೋದು ಟೆ ಸೆಟ್ಟಿಂಗು ನಾವು ಏನೇನು ಆ್ಯಡ್ ಮಾಡಿದ್ದೀವಿ ಎಲ್ಲ ಬಂದುಬಿಟ್ಟು ಓಪನ್ ಆಗಿಬಿಡುತ್ತೆ.
ಸೊ ಇಲ್ಲಿ ಬಂದುಬಿಟ್ಟು ನಮ್ಗೆ ಏನು ಮಾಡಬೇಕು, ಶೋ ಮೋರ್ ಆಪ್ಷನ್ ಕಾಣಿಸ್ತಿದೆಯಲ್ಲ ಕೆಳಗಡೆ ನಿಮಗೆ, ಶೋ ಮೋರ್ದು ಝೂಮ್ ಮಾಡ್ತೀನಿ ನೋಡಿ, ಈ ಶೋ ಮೋರ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸಿಂಪಲ್ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಓಕೆನಾ? ಕ್ಲಿಕ್ ಮಾಡಿದರೆ ನೋಡಿ ಗೈಸ್, ಕೆಳಗೆ ಸ್ಕ್ರಾಲ್ ಮಾಡ್ಕೊಂಡು ಹೋದರೆ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, ಏನು ಆ್ಯಡ್ ಟ್ಯಾಗ್ಸ್ ಆಪ್ಷನ್ ಸಿಗ್ತಾ ಇದೆಯಾ ಇಲ್ಲಿ ನಿಮಗೆ. ಸೊ ಸಿಂಪಲಿ ಒಂದೇ ಸಲ ಬಂದುಬಿಟ್ಟು ನೀವು ಟ್ಯಾಗ್ಸ್ಗಳನ್ನೆಲ್ಲ ಆ್ಯಡ್ ಮಾಡ್ಬೋದು. ಓಕೆನಾ? ಈಗೇನು ಮಾಡಿ, ಪೇಸ್ಟ್ ಮಾಡಿ. ಓಕೆನಾ? ಪೇಸ್ಟ್ ಮಾಡಿಬಿಟ್ಟು ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮದು ಬಂದುಬಿಟ್ಟು ಏನಾಗಿದೆ, ಎಲ್ಲ ಬಂದುಬಿಟ್ಟು ಟ್ಯಾಗ್ಸು ಒಂದೇ ಇದರಲ್ಲಿ ಆ್ಯಡ್ ಆಗುತ್ತೆ. ನೀವು ಒಂದೇ ಸಲ ಪೇಸ್ಟ್ ಮಾಡಾದಮೇಲೆ ಎಂಟರ್ ಬಟನ್ ಕ್ಲಿಕ್ ಕ್ಲಿಕ್ ಮಾಡಬೇಡಿ. ಸೊ ನಾನಿಲ್ಲಿ ಎಂಟರ್ ಬಟನ್ ಕ್ಲಿಕ್ ಮಾಡೋದು ಮರ್ತೋದೆ. ಸೊ ಈಗ ಇದೊಂದು ನಾನು ಏನು ಮಾಡ್ತೀನಿ, ಇದೊಂದು ಕಾಮ ಇದೆಯಲ್ಲ, ಇದನ್ನು ರಿಮೂವ್ ಮಾಡಿ ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಎಂಟರ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದು, ಸೊ ನೋಡಿ ನಂದು ಎಲ್ಲ ಟ್ಯಾಗ್ಸ್ ಬಂದುಬಿಟ್ಟು ಆ್ಯಡ್ ಆಗಿದೆ ಇಲ್ಲಿ. ಓಕೆನಾ? ಸೊ ಸೇಮ್ ನಿಮಗೆ ಪೇಸ್ಟ್ ಮಾಡಾದಮೇಲೆ ಎಂಟರ್ ಬಟನ್ನು ಇಲ್ಲ ತುಂಬ ಜನದ್ದು ಗೋ ಇಲ್ಲ ಇನ್ನೂ ಬಟನ್ ಎಲ್ಲ ಇರುತ್ತಲ್ಲ, ಸೊ ಸಿಂಪಲ್ ಆ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಎಲ್ಲ ಟ್ಯಾಗ್ಸ್ ಬಂದುಬಿಟ್ಟು ಒಂದೇ ಸಲಕ್ಕೆ ಆ್ಯಡ್ ಆಗಿಬಿಡುತ್ತೆ. ನೀವು ಬೇರೆ ಇದು ಮಾಡಬೇಕಂತ ಅವಶ್ಯಕತೆ ಇಲ್ಲ, ಒಂದೊಂದಾಗಿ ಆ್ಯಡ್ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಸೊ ಈಗ ಬಂದುಬಿಟ್ಟು ನಮ್ಗೆ ಏನು ಮಾಡಬೇಕು, ಸಿಂಪಲಿ ಇಲ್ಲಿ ಸೇವ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಈ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆನಾ? ಸೊ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಾದಮೇಲೆ ಒಂದು ಸಲ ನಾನು ನಿಮಗೆ Y T studio application open ಮಾಡಿ ತೋರಿಸ್ತೀನಿ. ಇದನ್ನು ನಾನು ಒಂದು ಸಲ ರಿಫ್ರೆಶ್ ಮಾಡ್ತೀನಿ. ಸೊ ರಿಫ್ರೆಶ್ ಮಾಡಾದಮೇಲೆ ನಾವು ವೀಡಿಯೋದಲ್ಲಿ ಓಪನ್ ಮಾಡಿ ನೋಡೋಣ ನಮ್ಮ ಟ್ಯಾಗ್ಸ್ ಆ್ಯಡ್ ಆಗಿದೆಯಾ ಇಲ್ವಾ ಅಂತ. ಸೊ ನಾನು ನಿಮಗೆ ತೋರಿಸ್ತೀನಿ ನೋಡಿ, ನಮ್ಮ ಟ್ಯಾಗ್ಸ್ ಬಂದುಬಿಟ್ಟು ಎಲ್ಲನೂ ಆ್ಯಡ್ ಆಗಿದೆ, ಒಂದೊಂದಾಗಿ ಲೈನ್ ಬ ಲೈನ್ ಆಗಿ. ಓಕೆ, ನಾವು ಒಂದೊಂದೇ ಕೀವರ್ಡ್ ಬಂದುಬಿಟ್ಟು ಆ್ಯಡ್ ಆಗಿದೆ. ಸೊ ಈ ಥರ ನೀವು ಬಂದುಬಿಟ್ಟು ಟ್ಯಾಗ್ಸ್ನ ಆ್ಯಡ್ ಮಾಡಿ. ಸೊ ಮರಿಬೇಡಿ ಟ್ಯಾಗ್ಸ್ನ ಆ್ಯಡ್ ಮಾಡೋದು. ಸೊ ತುಂಬ ಜನ ಆ್ಯಡೇ ಮಾಡಲ್ಲ ಟ್ಯಾಗ್ಸ್ಗಳು. ಓಕೆನಾ? ಆದಷ್ಟು ಟ್ಯಾಗ್ಸ್ಗಳನ್ನ ಯೂಸ್ ಮಾಡಿ, ಆಗನೇ ನಿಮ್ಮದು ಏನಾಗೋದು, ವೀಡಿಯೋ ಬಂದುಬಿಟ್ಟು ರ್ಯಾಂಕ್ ಆಗೋದು, ಸರ್ಚ್ ಲಿಸ್ಟಲ್ಲಿ ಹೋಗೋದು, ಕರೆಕ್ಟ್ ಆಡಿಯನ್ಸ್ ಹತ್ರ ನಿಮ್ಮ ವೀಡಿಯೋ ಬಂದುಬಿಟ್ಟು ಹೋಗೋದು. ಓಕೆನಾ ಗೈಸ್, ಗೊತ್ತಾಯ್ತಲ್ಲ? I hope ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಅಂತೂ ನಿಮಗೆ ಮನಸ್ಸಲ್ಲಿ ಏನಾದರೂ ಡೌಟ್ಸು, ಕ್ವಶನ್ ಏನಾದರೂ ಮೈಂಡಲ್ಲಿದ್ದರೆ ನಂಗೆ ಕಮೆಂಟಲ್ಲಿ ಕೇಳಿ, ನಾನು ರಿಪ್ಲೈನ ಮಾಡ್ತೀನಿ. ಓಕೆನಾ ಗೈಸ್? ಓಕೆ ಗೈಸ್, ಈಗ ವೀಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡ್ಕೊಳ್ಳಿ. ಇದೇ ಈ ಥರ ಇನ್ಫಾರ್ಮೇಟಿವ್ ವೀಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.